ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ ಗ್ರಾಮಗಳಲ್ಲಿ ಹಳ್ಳಿಗಳಲ್ಲಿ ಇವತ್ತಿನ ಏನ್ ಮಾಡಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾದಂತ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಈಗಾಗಲೇ ಗೊತ್ತಿದೆ ದೇಶದಲ್ಲಿ ಈಗ ಮಹಿಳೆಯರಿಗೆ ದೊಡ್ಡ ಮಟ್ಟದಲ್ಲಿ ಶಕ್ತಿಯನ್ನು ತುಂಬುತ್ತಾ ಇರುವಂತದ್ದು ಅದು ಕಾಂಗ್ರೆಸ್ ಪಕ್ಷ ಅನ್ನೋದು ನಾನು ಲಾಸ್ಟ್ ಸಭೆಯಲ್ಲಿ ಮಾತಾಡಿದ್ದೀನಿ ಈ ದೇಶದಲ್ಲಿ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡುವಂತ ಅರ್ಹತೆ ಮತ್ತು ಅದರ ಒಂದು ನೈತಿಕತೆ ಇರೋದು ಅದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಯಾಕೆಂದ್ರೆ ಈ ದೇಶವನ್ನು ಆಳ್ವಿಕೆ ಮಾಡಲಿಕ್ಕೆ ಮಹಿಳೆಯರಿಂದ ಸಾಧ್ಯ ಇಲ್ಲ ಅಂದಾಗ ಈ ದೇಶಕ್ಕೆ ಮೊಟ್ಟ ಮೊದಲ ಮಹಿಳಾ ಪ್ರಧಾನಿ ಇಂದಿರಾ ಗಾಂಧಿಯನ್ನು ಕೊಟ್ಟಂತದ್ದು ಕಾಂಗ್ರೆಸ್ ಪಕ್ಷ ಅದೇ ರೀತಿಯಾಗಿ ದೇಶದ ಪ್ರಧಾನಿ ಹುದ್ದೆಯನ್ನು ಬಂದಂತಹ ಸಂದರ್ಭದಲ್ಲಿ ತ್ಯಾಗ ಮಾಡಿದಂತ ಸೋನಿಯಾ ಗಾಂಧಿ ಈ ದೇಶಕ್ಕೆ ಆರ್ಥಿಕ ನೀತಿಗಳ ಮೂಲಕ ಇತ್ತೀಚೆಗೆ ತೀರಿಕೊಂಡಂತ ಮನಮೋಹನ್ ಸಿಂಗ್ ಅಂತ ಆರ್ಥಿಕ ತಜ್ಞರನ್ನು ಕೊಟ್ಟಂತದ್ದು ಕಾಂಗ್ರೆಸ್ ಪಕ್ಷ ದೇಶದಲ್ಲಿ ಮಹಿಳೆಯರಿಗೆ ಮತ್ತು ಶೋಷಿತರಿಗೆ ನಿರ್ಗತಿಕರಿಗೆ ಮಾಡ್ತಾ ಇರುವಾಗ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳನ್ನ ಕೆಲವರು ಟೀಕೆ ಮಾಡುವಂತ ಪ್ರಸಂಗಗಳು ಇವತ್ತು ನಡೀತಾ ಇದ್ದಾವೆ ಈಗ ನಾವು ಇತ್ತೀಚೆಗೆ ಬಿಜೆಪಿ ಅವರು ಜನತಾ ಮಾತಾಡಿದ್ರೆ ಸಾಕು ಕಾಂಗ್ರೆಸ್ ಗ್ಯಾರಂಟಿಗಳು ಕೊಟ್ಟು ಮಹಿಳೆಯರನ್ನು ಕೆಡಿಸಿದ್ದಾರೆ ಅಂತ ಕೇಳ್ತಾರೆ ಆದ್ರೆ ಇವರಿಗೆ ಇವತ್ತು ನಾವು ಕೇಳಬೇಕಾದ ಪ್ರಶ್ನೆ ಏನು ಅಂತಂದ್ರೆ ಇತ್ತೀಚೆಗೆ ಡೆಲ್ಲಿ ಎಲೆಕ್ಷನ್ ಬಂತು ಡೆಲ್ಲಿ ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳನ್ನೇ ಅವರು ಕಾಪಿಚ್ಚಿಟ್ಟಿರುವಂತಹ ಮೋದಿ ಯೋಜನೆಗಳನ್ನ ಗ್ಯಾರಂಟಿಗಳನ್ನ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಕಾಪಿ ಹೊಡಿತಾ ಇದಾರೆ ಅವರು ಕಾಪಿ ಮಾಡಲಿಲ್ಲ ಈ ಗ್ಯಾರಂಟಿ ಯೋಜನೆಗಳೆಲ್ಲ ಅಂತಂದ್ರೆ ಈ ದೇಶದಲ್ಲಿ ಅವರು ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ನಿರ್ಮಾಣ ಮಾಡಿದೆ ಇದು ಕಾಂಗ್ರೆಸ್ ಪಕ್ಷದ ತಾಕತ್ವ ಅಂತದ್ದು ಇವತ್ತು ನಮ್ಮ ರಾಜಕೀಯ ವಿರೋಧಿಗಳಿಗೆ ತರ್ಥ ಮಾಡಬೇಕಾಗಿರೋ ತಂದು ಬಿಜೆಪಿ ಸುಳ್ಳುಗಳು ಜನರ ಮನಸ್ಸಿಗೆ ಹೋಗ್ತಾ ಇದ್ದಾರೆ ಜಿ ಎಸ್ ಟಿ ಹಾಕ್ತಾ ಇದ್ದಾರೆ ಪ್ರತಿಯೊಂದರ ಮೇಲೆ ಜಿ ಎಸ್ ಟಿ ಕಟ್ಟಿ ಪುಟ ಹಿಡ್ಕೊಂಡು ನೀವೋ ಒಂದು ಪ್ರತಿಯೊಂದರ ಮೇಲೆ ಜಿ ಎಸ್ ಟಿ ಹಾಕಿ ಹಾಕಿ ಇವತ್ತು ನಾಶ ಮಾಡ್ತಾ ಸಿದ್ದರಾಮಯ್ಯ ಗವರ್ಮೆಂಟ್ ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಇವತ್ತು ಗೃಹಲಕ್ಷ್ಮಿ ಕೊಡ್ತಾ ಇದೆ ವಿದ್ಯುತ್ ಬಿಲ್ ಕೊಡ್ತಾ ಇದೆ ಇವತ್ತು ಕರೆಂಟ್ ಬಿಲ್ ಅವರೇ ಕಟ್ತಾರೆ ಇನ್ನು ಕೂಡ ಯುವಕರಿಗೆ ಯುವ ಕನೆಕ್ಷನ್ ಕೂಡ ನಾನು ಆರನೇ ಗ್ಯಾರಂಟಿ ಆಗಿ ತಾಲೂಕಿನ ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ಕುಂಕುಮ ಅರ್ಶನ ಭಾಗ್ಯವನ್ನ ಸೀರೆ ಭಾಗ್ಯವನ್ನ ಕೊಡೋದ್ರ ಮೂಲಕ ಅವರ ಮನೆ ಮಗನಾಗಿ ನನ್ನ ಆಶೀರ್ವಾದ ಪಡ್ಕಂತೀನಿ ಅಂತ ಆರನೇ ಭಾಗ್ಯವನ್ನ ಅವ್ರು ಕೊಟ್ಟಿದ್ದಾರೆ ಅದರಿಂದ ನಾನು ಲಾಸ್ಟ್ ಪದೇ ಹೇಳಿದ್ದೀನಿ ಅವ್ರ ಆರನೇ ಭಾಗ್ಯ ಆರನೇ ಗ್ಯಾರಂಟಿ ಆದ ನಾರಾಯಣ ಕೊಟ್ಟಿದ್ದಾರೆ ನಾವೆಲ್ಲರೂ ಸೇರ್ಕೊಂಡು ಇವತ್ತು ಏಳನೇ ಗ್ಯಾರಂಟಿಯನ್ನು ಅವ್ರನ್ನ ಕೊಡಬೇಕು ಏಳನೇ ಗ್ಯಾರಂಟಿ ಯಾವುದು ನಾವು ಬದುಕಲಿಕ್ಕೆ ಸಾಧ್ಯ ಅಂತಂದ್ರೆ ಈ ದೇಶವನ್ನು ಕೂಡ ನಮ್ಗೆ ಏನಾಗ್ತಾ ಇದೆ ಪರಿಸ್ಥಿತಿ ಅಂದ್ರೆ ಸಿದ್ದರಾಮಯ್ಯ ಗೌರ್ಮೆಂಟ್ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು ಆದ್ರೆ ಮೋದಿ ಗೌರ್ಮೆಂಟ್ ದುಡ್ಡು ಕೊಡ್ತೀವಿ ಅಕ್ಕಿ ಕೊಡ್ಲಿಕ್ಕೆ ಸಿದ್ಧ ಆದ್ರೆ ಈಗ ಮತ್ತೆ ಸರ್ಕಾರ ಒರಿಸ್ಸಾ ಆಂಧ್ರ ಪ್ರದೇಶ ಬೇರೆ ಬೇರೆ ಕಡೆಯಿಂದ ಅಕ್ಕಿ ಈಗ ಮುಂದಿನ ತಿಂಗಳಿಂದಲೂ ಕೂಡ ಹತ್ತು ಕೆಜಿ ಅಕ್ಕಿಯನ್ನ ಪ್ರತಿಯೊಂದು ಕುಟುಂಬದ ಸದಸ್ಯರಿಗೂ ಕೊಡ್ತೀವಿ ಅಂತ ಅವತ್ತೇನು ಕ್ಯಾರೆಂಟ್ ಕಾಂಗ್ರೆಸ್ ಪಕ್ಷದ್ದು ಅದನ್ನು ಮುಂದಾಗ್ತಾ ಇದೆ